Buddha ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿ. ಆದರೆ ಅದೇ Buddha ನಿಗಿತ್ತು ತನ್ನ ಧರ್ಮ ಕೊನೆ ಪಕ್ಷ 1000 ವರ್ಷ ಆದರೂ ಇರಲಿ ಅನ್ನೋ ಆಸೆ. ಮೊದಲಿಗೆ ಸಹನಾರವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅಭಿನಂದನೆ ಅಲ್ಲ, ಧನ್ಯವಾದಗಳನ್ನು. ಅದು ಯಾಕೆ ಅಂತ ಕೇಳಿದ್ರೆ, ನನಗೆ ಇತ್ತೀಚೆಗೆ ನಾನು 3-4 ಐತಿಹಾಸಿಕ ಕಾದಂಬರಿಗಳನ್ನೇ ಬರೆದಿದ್ದರಿಂದ, ಅದನ್ನು ನಾನು ಒಂದಿಷ್ಟು ಅಧ್ಯಯನಗಳನ್ನು ನಡೆಸಿ ಬರೆದಿದ್ದರಿಂದ ನನ್ನೊಳಗೆ ಒಂದು ಸಣ್ಣ ಅಹಂಕಾರ ಶುರುವಾಗಿತ್ತು. ಏನು ಅಂದರೆ, ನಾನು ಏನು ಬರೆದ್ರೂ ಸ್ವಲ್ಪ ಅಧ್ಯಯನ ಮಾಡಿ ಬರಿತೀನಿ ಅಂತ. ಅದನ್ನು ಪೂರ್ಣ ಅವರು ಬುಡಮೇಲು ಮಾಡಿಬಿಟ್ರು. ನಾನು ಹಾಗಾಗಿ ಅವ್ರಿಗೆ ಧನ್ಯವಾದ ಹೇಳಬೇಕು. ನನ್ನ ಅಹಂಕಾರ ಏನೂ ಉಳಿಲಿಲ್ಲ. ಯಾಕೆ ಅಂದರೆ, ಅವರು ಈ ಕೃತಿಯನ್ನು ಬರೆಯುವಾಗ ಒಂದು ಹೆಣ್ಣು ಮಗಳಾಗಿ ಅವರು ನಡೆಸಿರುವಂಥ ಅಧ್ಯಯನ ಇದೆಯಲ್ಲ, ಅದು ಖಂಡಿತವಾಗಿಯೂ ಅಪಾರವಾದದ್ದು. ಬೆಳವಾಡಿಯವರು ಹೇಳ್ತಾ ಎರಡು ಅಂಶಗಳನ್ನು ಹೇಳಿದರು. ಒಂದು, ಮಳೆಯ ಮಾರುತಗಳು. ಆಗ ಆ ಕಾಲದಲ್ಲಿ ಇದ್ದಿದ್ದು ಹಾಯಿ ದೋಣಿಗಳು, ಹಾಗಾಗಿ ಮಳೆಯ ಮಾರುತಗಳನ್ನು ಅವಲಂಬಿಸಿ ಚಲಿಸ್ತಿದ್ವು. ಅದು ಒಂದು. ಇನ್ನೊಂದು ಶೋಣದ ಬಗ್ಗೆ ಹೇಳಿದರು. ನಾನು ಒಂದು ಕೃತಿಯನ್ನು ಬರೆದಿದ್ದೆ, ಪ್ರಮೇಯ ಅಂತ ಹೇಳಿ. ಅದು ಇಡೀ ದೇಶದ ಸರ್ವೆಯನ್ನು ಮಾಡಿರೋದು. ಅದಕ್ಕಾಗಿ ನಾನು ದೇಶದ ಉದ್ದಗಲದ ಒಂದಿಷ್ಟು ಪರಿಚಯಗಳನ್ನು ಮಾಡಿದ್ದೆ. ಅದು ಬ್ರಿಟಿಷರ ಸರ್ವೆ ಹೇಗೆ ಮಾಡ್ತಾ ಹೋದರು ಅಂಥೇಳಿ. ಅದರಲ್ಲಿ ಈ ಲಾಂಗಿಟ್ಯೂಡ್, ಲ್ಯಾಟಿಟ್ಯೂಡ್ ಇದರ ಬಗ್ಗೆ ಎಲ್ಲ ಪೂರ್ಣ ಅಧ್ಯಯನ ನಡೆದಿತ್ತು ಬ್ರಿಟಿಷರ ಕಾಲದಲ್ಲಿ. ನಾನು ಅದ್ರ ಬಗ್ಗೆ ಕೆಲವು ತಿಳ್ಕೊಂಡಿದ್ದೆ. ಅದನ್ನು ಇವರ ಕೃತಿಯನ್ನು ಓದ್ತಾ ಓದ್ತಾ ಅವರು ಬೆಳವಾಡಿಯವರು ಹೇಳಿದಾಗೆ ಪ್ರತಿ ನದಿ, ಈಗ ಕಳಿಂಗ ಅಂತಂದರೆ, ಕಳಿಂಗ ಅಂದರೆ ನಾವೆಲ್ಲರೂ ತಿಳ್ಕೊಂಡಿರೋದೇನು ಜನರಲಿ ಈಗ ಗಂಗೆ ಮತ್ತು ಗೋದಾವರಿಯ ನಡುವಿನ ಒಂದು ಪ್ರದೇಶ ಅಂಥೇಳಿ. ಆದರೆ ಆ ಬ್ರಾಹ್ಮಣಿ ನದಿ ಎಲ್ಲಿ ಬರುತ್ತೆ, ಮಹಾನದಿ ಎಲ್ಲಿ ಬರುತ್ತೆ, ಋಷಿಕುಲ್ಯ ಎಲ್ಲಿ ಬರುತ್ತೆ ಅನ್ನೋದು, ಅಥವಾ ಪಾಟಲಿಪುತ್ರವನ್ನೇ ತೆಗೆದುಕೊಂಡ್ರೆ ಅಥವಾ ಮಗಧವನ್ನು ತಗೊಂಡ್ರೆ ಅಲ್ಲಿ ಗಂಗೆ ಹೇಗೆ ಹೋಗುತ್ತೆ, ಈ ಶೋಣಾ ನದಿ ಎಲ್ಲಿಂದ ಸೇರುತ್ತೆ, ಈ ಶೋಣ ಅನ್ನೋದು ನದ ಅಂತ ಹೇಳಿದ್ರಲ್ಲ, ಆ ಶೋಣ ಗಂಗೆಯ ಎರಡನೇ ಪ್ರಮುಖವಾದ ಉಪನದಿ ಅದು. ಆದರೆ ಇವರು ಅದು ಸೇರುವಾಗ ಹೇಗೆ ಶಬ್ದ ಮಾಡುತ್ತೆ, ಯಾಕೆಂದ್ರೆ ಅದು ಮಧ್ಯಪ್ರದೇಶದಲ್ಲಿ ಹುಟ್ಟಿ ಹೋಗಿ ಗಂಗೆಯನ್ನು ಸೇರೋದ್ರಿಂದ ಅದು ಆರ್ಭಟಿಸುತ್ತಾ ಹೋಗುತ್ತೆ. ಅಂದರೆ ಗ್ರೇಡಿಯಂಟ್ ಜಾಸ್ತಿ ಇತ್ತು ಅಲ್ಲಿ ಹರಿಯುವಾಗ, ಸೇರುವಾಗ. ಇಂಥ ಸೂಕ್ಷ್ಮಗಳನ್ನೆಲ್ಲ ಅದೆಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿದ್ರು, ಅಧ್ಯಯನ ಮಾಡಿದ್ರು ಅಂತೇಳಿ. ಇಡೀ ದೇಶ ಅಲ್ಲದೆ ಅವರು ನೇಪಾಳ, ಈಗ ಲಿಚ್ಚವಿಗಳು ಅಂತಂದರೆ ನೇಪಾಳವನ್ನು ಆಳಿದವರು. ಲಿಚ್ಚವಿಗಳ ಕುರಿತು ಹೇಳ್ತಾರೆ ಅವರು, ಸಿಂಹಳದ ಕುರಿತು ಹೇಳ್ತಾರೆ. ಸಿಂಹಳದ ಮತ್ತು ಆ ಕಾಲದಲ್ಲಿ ಸೀದಾ ಮಹಾನದಿ ಮತ್ತು ಕಳಿಂಗದಿಂದ ಸಿಂಹಳಕ್ಕೆ ಹೋಗುತ್ತಿದ್ದ ಹಡಗುಗಳು, ಅದೇ ಹಾಯಿದೋಣಿಗಳು ಅಥವಾ ನಾವೆಗಳು ಹೋಗುತ್ತಿದ್ದದ ಬಗ್ಗೆ ಅಲ್ಲೆಲ್ಲ ಹೋಗಿ ಅದು ಎಷ್ಟು ಅಧ್ಯಯನ ನಡೆಸಿದ್ದಾರೆ ಅಂತಂದರೆ, ನನಗೆ ಒಂದು ಸರಿ ಆಶ್ಚರ್ಯ ಆಗೋಯ್ತು. ನಾವು ಯಾವುದಾದ್ರೂ ಒಂದು ಕೃತಿಯನ್ನು ಯಾಕೆಂದರೆ ಇವತ್ತು ಇತಿಹಾಸದ ಅಥವಾ ಐತಿಹಾಸಿಕ ಕೃತಿಗಳನ್ನು ಬರೆಯುವುದು ಕಷ್ಟ. ನಾನು ಅದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಅವರು ಐತಿಹಾಸಿಕ ಕೃತಿಯನ್ನು ಬರೆದಿದ್ದಾರೆ, ನಾನು ಕೆಲವೊಂದನ್ನು ಬರೆದಿದ್ದೀನಿ. ಇತ್ತೀಚೆಗೆ ಒಂದು ದೊಡ್ಡ ಚರ್ಚೆ ಬೇರೆ ಶುರುವಾಗಿತ್ತು. ನಾವೆಲ್ಲರೂ ಇತಿಹಾಸಕ್ಕೆ ಮುಖ ಮಾಡ್ಕೊಂಡು ಹೋದರೆ ಈಗಿನ ಸಮಸ್ಯೆಗಳಿಂದ ದೂರ ಹೋಗ್ತಾ ಇದ್ದೀವಿ ಅನ್ನುವಂಥ ಒಂದು ಕುಚೇಷ್ಟೆ ಆ ಮಾತುಗಳು ಕೇಳಿಬಂದವು. ಆದರೆ ಇಲ್ಲಿ ಇವರು ಇವತ್ತಿನ ಕ್ಷಣದಲ್ಲಿ ನಿಂತು, ದೂರದ ಮಗಧ ಸಾಮ್ರಾಜ್ಯವನ್ನು ಕರ್ನಾಟಕದಲ್ಲಿ ನಿಂತು, ಇಲ್ಲಿಂದ ದೇಶ ಮತ್ತು ಕಾಲ ಎರಡೂ ದೂರ, ಅದು ಸುಮಾರು 2300 ವರ್ಷಗಳ ಹಿಂದಿನ ಕಥನ, ಜೊತೆಗೆ ಇಲ್ಲಿಂದ 2,500 ವರ್ಷ ಇದು ಕಿಲೋಮೀಟರ್ಗಳ ದೂರದ ರಾಜ್ಯದಲ್ಲಿ ಆಡಳಿತ ನಡೆಸಿರುವಂಥ ಅಶೋಕನಂಥ ಚಕ್ರವರ್ತಿಯನ್ನ ಇವತ್ತು ಮರು ನಿರ್ಮಾಣ ಮಾಡಿ ನಮಗೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇತಿಹಾಸದ ಪುಸ್ತಕಗಳಿಗೆ ಯಾಕೆ ಜನ ಕೂಡ ಇವತ್ತು ಮುಗಿ ಬೀಳ್ತಾ ಇದ್ದಾರೆ ಅಂತಂದರೆ ಅದು ಒಂದು ಕಾರಣ. ನಮಗೆ ಇತಿಹಾಸದ ಅಪಭ್ರಂಶವಷ್ಟನ್ನೇ ನಾವು ತಿಳ್ಕೊತಾ ಇದ್ದೀವಿ. ನಿಜವಾದ ಇತಿಹಾಸ ನಮ್ಮಿಂದ ಮರೆಯಾಗಿದೆ. ಇತಿಹಾಸದಲ್ಲಿ ನಮ್ಮ ದೇಶದ ಇತಿಹಾಸವನ್ನು ತಗೊಂಡ್ರೆ ಅಥವಾ ಒಟ್ಟು ಇತಿಹಾಸದಲ್ಲಿ ಬಹಳಷ್ಟು ಕತ್ತಲು ಕೋಣೆಗಳಿದ್ದಾವೆ, ಅದರ ಬೀಗವನ್ನು ತೆರೆದವರೇ ಕಡಿಮೆ. ಇಂಥವರು ಇಷ್ಟೆಲ್ಲ ಪ್ರಯತ್ನ ಪಟ್ಟು ಇಷ್ಟೆಲ್ಲ ಹುಡುಕಿ ಮಾಡಿದಾಗಲೇ ಅಂಥದ್ದೆಲ್ಲ ಗೊತ್ತಾಗೋದು ಅಂತ ಅನಿಸುತ್ತೆ ನನಗೆ. ಯಾಕೆ ಅದನ್ನು ಹೇಳಿದೆ ಅಂತಂದರೆ, ಅವನು ಫ್ರಾನ್ಸಿನ ಒಬ್ಬ ಇವನು ಹೇಳ್ತಾನೆ, ಇತಿಹಾಸ ತಜ್ಞನೇ ಹೇಳ್ತಾನೆ, ಏನು ಅಂತಂದರೆ, ಇತಿಹಾಸ ಅಂದರೆ history is a gallery of pictures in which there are some true pictures and many copies ಅಂತ. ಅಂದರೆ ಅದರಲ್ಲಿ ನಕಲು ಚಿತ್ರಗಳೇ ಜಾಸ್ತಿ ಇದೆ ಇತಿಹಾಸದಲ್ಲಿ, ನಾವು ತಿಳ್ಕೊಂಡಿರೋ ಇತಿಹಾಸದಲ್ಲಿ ಅಂತೇಳಿ. ಇವರು ಪ್ರಕಾಶ್ ಬೆಳವಾಡಿಯವರು ಆ ಪಾಯಿಂಟನ್ನು ಹೇಳಿದ್ರು. ಇವರು ಅಶೋಕನ ಕುರಿತು ಇತಿಹಾಸ ಅಥವಾ ಅಶೋಕನ ಚಿತ್ರಣವನ್ನು ಬರೆಯುವಾಗ ಈಗ ಏನು ಅಶೋಕನ ಬಗ್ಗೆ ನಮ್ಮಲ್ಲೆಲ್ಲ ನಂಬಿಕೆ ಇದೆಯೋ ಆ ನಂಬಿಕೆಯಿಂದ ಹೊರಬಂದು ತಮಗೆ ಅಶೋಕನ ಶಿಲಾಲೇಖಗಳ ಮೂಲಕ, ಅಶೋಕನ ಶಾಸನಗಳ ಮೂಲಕ, ಆ ಕಾಲದ ಗ್ರಂಥಗಳ ಮೂಲಕ, ತಮ್ಮ ಕ್ಷೇತ್ರ ಕಾರ್ಯದ ಮೂಲಕ, ಮತ್ತೆ ತಾವು ಹಿರಿಯರನ್ನು ಸಂದರ್ಶಿಸಿ ಅವರಿಂದ ಸಂಗ್ರಹಿಸಿದ ಎಲ್ಲ ಮಾಹಿತಿಗಳನ್ನು ಇಟ್ಟುಕೊಂಡು ಅಶೋಕನ ನಿಜ ಚಿತ್ರಣವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇಡೀ ಇವರು ಹೇಳಿದ ಹಾಗೆ ಅಶೋಕ ಒಬ್ಬ ಶೀಘ್ರಕೋಪಿ, ಅವನು ಒಂಥರ ದುಡುಕು ಸ್ವಭಾವ ಇತ್ತು, ಅವನು ಚಕ್ರವರ್ತಿ ಹೌದು. ಆದರೆ ಇವರ ಮನಸ್ಸಿನಲ್ಲಿ, ಸಹನಾ ವಿಜಯಕುಮಾರ್ ಅವರ ಮನಸ್ಸಿನಲ್ಲಿ ಅವನು ಮಗಧ ಸಾಮ್ರಾಜ್ಯವನ್ನು ಆಳ್ತಾ ಆಳ್ತಾ, ಯಾಕಂದ್ರೆ ಅದು ಚಕ್ರವರ್ತಿ ಸ್ಥಾನದಲ್ಲಿತ್ತು, ಅದನ್ನ ಜೊತೆಗಿಟ್ಟುಕೊಂಡೇ ಇಡೀ ದೇಶದಲ್ಲಿ ಒಂದು ರಾಷ್ಟ್ರೀಯ ಪ್ರಜ್ಞೆ ಬರುವ ಹಾಗೆ, ಯಾಕಂದ್ರೆ ಅದು ಅಗತ್ಯ ಇತ್ತು. ಎಲ್ಲ ಜನಪದಗಳು ಸ್ವತಂತ್ರವಾಗಿದ್ದರೆ ಅದಕ್ಕಿಂತ ಎರಡು ತಲೆಮಾರು ಹಿಂದೆ ಇಡೀ ದೇಶ ಅನುಭವಿಸಿತ್ತು. ಹೊರಗಡೆಯಿಂದ ನಮ್ಮ ಮೇಲೆ ದಾಳಿ ನಡೆದಿತ್ತು. ಚಾಣಕ್ಯರಂತ, ಚಂದ್ರಗುಪ್ತ ಮೌರ್ಯರಂತ ಚಾಣಾಕ್ಷರಿಂದಾಗಿ ನಮ್ಮ ದೇಶದಲ್ಲಿ ಒಂದು ಚಕ್ರವರ್ತಿ ಮೌರ್ಯ ಸಾಮ್ರಾಜ್ಯ ರೂಪಿಸಲ್ಪಟ್ಟಿತ್ತು. ಅಂತಹ ಸಂದರ್ಭದಲ್ಲಿ ಅದನ್ನು ಉಳಿಸ್ಕೊಂಡು ಹೋಗುವುದು ಅಶೋಕನ ಜವಾಬ್ದಾರಿ ಕೂಡ ಆಗಿತ್ತು. ಅಶೋಕ ಎಷ್ಟೇ ಒರಟಾಗಿದ್ದರೂ, ಅಶೋಕ ಎಷ್ಟೇ, ಆದರೆ ಒಂದು ಅಂಶವನ್ನು ಅವರು ತುಂಬ ಚೆನ್ನಾಗಿ ಇಡೀ ಕೃತಿಯಲ್ಲಿ ಏನನ್ನ ಎತ್ತಿ ತಂದಿದ್ದಾರೆ ಅಂತಂದರೆ, ಅಶೋಕ ತಾನೇನಾದರೂ ಅಕಸ್ಮಾತಾಗಿ, ನಾವೆಲ್ಲ ತಿಳ್ಕೊಂಡಾಗೆ, ನಾವು ಶಾಲೆಗಳಲ್ಲಿ ಓದ್ದಾಗೆ, ಅಶೋಕ ಕಳಿಂಗ ಯುದ್ಧದ ನಂತರ ಶಸ್ತ್ರಗಳನ್ನು ತ್ಯಾಗ ಮಾಡಿಬಿಟ್ಟು ಅದಕ್ಕಿಂತ ಮೊದಲೇ 8 ವರ್ಷ ಮೊದಲೇ ಬೌದ್ಧನಾಗಿದ್ದ ಅಂತೆಲ್ಲ ತಿಳ್ಕೊಂಡಿದ್ರೆ ಅಶೋಕ ಕಳಿಂಗ ಯುದ್ಧವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಥವಾ ಇವರೇನು ಹೇಳಿದ್ರು ಪ್ರಕಾಶ್ ಬೆಳಗೋಡ ಇವರು ಇದರಲ್ಲಿ ಕೃತಿಯಲ್ಲಿ ಇದೆಯಲ್ಲ, ಈಗ ನಮ್ಮ ಅಫ್ಘಾನಿಸ್ತಾನ ಅಥವಾ ಗಾಂಧಾರ ದೇಶದ ಕಡೆಯಿಂದ ಅಥವಾ ನಮ್ಮ ಭಾರತದ ವಾಯುವ್ಯ ದಿಕ್ಕಿನಿಂದ ಬರುವಂಥ ದಾಳಿಗಳನ್ನು ತಡೆಯೋಕೆ ಆಗ್ತಿರ್ಲಿಲ್ಲ. ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಇವರು ಇಡೀ ಕಾದಂಬರಿಯಲ್ಲಿ ಅಶೋಕನ ಚಿತ್ರಣವನ್ನು ಕೊಡ್ತಾ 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 ನಮ್ಮ ಮನಸ್ಸಿಗೆ ಯಾವ ವಿಷಯ ನಾಟಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳ್ತಾನೆ ಹೋಗಿದ್ದಾರೆ. ಅವರು ನಾಲ್ಕು ಧರ್ಮಗಳನ್ನು ಆ ಕಾಲದಲ್ಲಿದ್ದಂಥ ಬ್ರಾಹ್ಮಣ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಇನ್ನೊಂದು ಆಜೀವಕರು ಅವರನ್ನು ಕೂಡ ಅವರು ಬಳಸ್ಕೊಂಡಿದ್ದಾರೆ. ಈ ಎಲ್ಲ ಧರ್ಮಗಳ ಸೂಕ್ಷ್ಮಗಳನ್ನು ಇಟ್ಟುಕೊಂಡು ಅವರು ಅಲ್ಲಿ ಏನು ಮಾಡ್ತಾರೆ ಅಂತಂದರೆ, ಆ ಧರ್ಮಗಳು ನಮಗೆಲ್ಲರಿಗೂ ಗೊತ್ತಿದೆ, ಧರ್ಮ ಎಲ್ಲಿ ತನಕ ಅದು ಇನ್ಸ್ಟಿಟ್ಯೂಷನಲೈಸ್ ಆಗಲ್ವೋ ಅಲ್ಲಿ ತನಕ ಅದಕ್ಕೆ ಅದರದ್ದೇ ಆದ ಸಿದ್ಧಾಂತ ತತ್ವಗಳನ್ನು ಅನುಸರಿಸ್ಕೊಳ್ತಾ ಇರುತ್ತೆ. ಯಾವಾಗ ಅದು ಸಾಂಸ್ಥಿಕ ಸ್ವರೂಪ ಪಡೆಯುತ್ತೋ ಆಗ ಆ ಧರ್ಮದ ಉಳಿವಿಗಾಗಿ ಅಲ್ಲೇ ರೂಪಿತವಾದಂಥ ನೀತಿ ನಿಯಮಗಳೇ ಆ ಧರ್ಮಕ್ಕೆ ಭಾರ ಆಗತ್ತೆ, ಅದು ತನ್ನ ಭಾರಕ್ಕೆ ತಾನೇ ಕುಸಿಯುತ್ತೆ. ಬೌದ್ಧ ಧರ್ಮದ ಆ ವಿಚಾರವನ್ನು ಅವರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಯಾಕೆಂದರೆ ನಾವೇ ಯೋಚನೆ ಮಾಡೋಣ, ನಾವೆಲ್ಲ ಶಾಲೆನಲ್ಲಿ ಕಲ್ತಿದ್ದೇನು ಅಂದರೆ Buddha ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿ. ಆದರೆ ಅದೇ Buddha ನಿಗಿತ್ತು ತನ್ನ ಧರ್ಮ ಕೊನೆ ಪಕ್ಷ 1000 ವರ್ಷ ಆದರೂ ಇರಲಿ ಅನ್ನೋ ಆಸೆ, ತನ್ನ ಧರ್ಮ ಶಾಶ್ವತವಾಗಿ ಉಳಿಬೇಕು ಅಂತೇಳಿ ಅವನು ಬೌದ್ಧ ಬಿಕ್ಕುಣಿ ಸಂಘ ಇವರು ಈ ಕಾದಂಬರಿನಲ್ಲಿ ಅದು ಅಂತಹ ಆ ಸಂಘಗಳು ಅಥವಾ ಧರ್ಮದ ಆ ಥರದ ಸಾಂಸ್ಥಿಕ ಸ್ವರೂಪಗಳು ಹೇಗೆ ತನ್ನ ಭಾರಕ್ಕೆ ತಾನು ಕುಸಿದು ಅಂತ ಹೇಳ್ತಾ ಹೇಳ್ತಾ ಒಂದು ಪ್ರಾಯಶಃ ಅವರ ಒಲವು ಇರ್ಬೋದೇನೋ ಅದು ಗೊತ್ತಿಲ್ಲ, ಅದರಲ್ಲಿ ಸ್ವಲ್ಪ ಜೈನ ಧರ್ಮದ ಬಗ್ಗೆ ಒಲವು ಕಾಣುತ್ತೆ. ಯಾಕೆಂದ್ರೆ ಬೌದ್ಧ ಧರ್ಮ ಆ ಕಾಲದಲ್ಲಿ ರಾಜಾಶ್ರಯವನ್ನು ಬಯಸ್ತಿತ್ತು, ರಾಜರ ಜೊತೆಗೆ ರಾಜರಿಂದ ಸಹಾಯವನ್ನು ನಿರೀಕ್ಷಿಸುತ್ತಿತ್ತು ಮತ್ತು ಅದು ತನ್ನ ಪ್ರಚಾರಕ್ಕೆ ತಾನು ಬಹಳ ಮನಸ್ಸು ಮಾಡ್ತಾ ಇತ್ತು. ಆದರೆ ಜೈನರು ಏನು ಮಾಡಿದ್ರು ಅಂತಂದ್ರೆ, ಅವರು ಆ ಕಾಲದಲ್ಲಿ ರಾಜನ ಜೊತೆಗೇ ಇದ್ರೂ ಕೂಡ ಅವರು ಯಾವತ್ತೂ ರಾಜನಿಂದ ಸಹಕಾರವನ್ನು ನಿರೀಕ್ಷೆ ಮಾಡಲಿಲ್ಲ. ಅವರು ನಿರ್ಲಿಪ್ತರಾಗಿದ್ದರು, ಅವರು ವೈರಾಗ್ಯದಲ್ಲೇ ಇದ್ದರು. ಅವರು ಏನು ಹೇಳಿದ್ರು ಕೊನೆಯದಾಗಿ ಆ ಇವರು ಶಾಂತಿ ಸಾಗರರು, ಅವರು ಕಳಿಂಗ ರಾಜ ಸಾಯುವ ತನಕ ಜೊತೆಗಿದ್ರು. ಅದೇ ಇಲ್ಲಿ ಅಶೋಕನ ಜೊತೆಗಿದ್ದವರು ಅಥವಾ ಅದೇ ಕಳಿಂಗ ರಾಜನ ಜೊತೆಗಿದ್ದ ಬೌದ್ಧ ಸಂಸ್ಥೆಗಳು, ಬೌದ್ಧ ಮುನಿಗಳು ಮಧ್ಯದಲ್ಲಿ ದೂರ ಆಗ್ತಾರೆ.
ಆದರೆ ಆ ಶಾಂತಿ ಸಾಗರರು ಮಾತ್ರ ಅಶೋಕ ಬಂದು ಅವನನ್ನು ಸೆರೆ ಹಿಡಿದು ಅವನಿನ್ನೇನು ಕಳಿಂಗರಾಜನನ್ನು ಕೊಲ್ತಾನೆ, ಅಲ್ಲಿಯ ತನಕ ಶಾಂತಿ ಸಾಗರರು ತಮ್ಮ ತಪಶಕ್ತಿಯನ್ನಷ್ಟನ್ನು ಕಳೆದುಕೊಂಡು, ಯಾಕೆಂದರೆ ಅವ್ರು ಹೇಳಿದ್ರು, ಇವರು ಬೆಳವಾಡಿಯವರು ಅದನ್ನು ಓದಿದ್ರು, ಅವರಿಗೆ ಒಂದು ವಿಶೇಷವಾದ ಅವರು ಅರ್ಹಂತರು ಅಂತ ಹೇಳ್ತಾರಲ್ಲ, ಆ ಮಟ್ಟವನ್ನು ಮುಟ್ಟಿದವರು. ಅವರಿಗೊಂದು ವಿಶೇಷವಾದ ಶಕ್ತಿ ಇತ್ತು. ಏನು ಶಕ್ತಿ ಅದು ಅಂತಂದರೆ, ಅವರು ಧ್ಯಾನಕ್ಕಿಳಿದು ಆ ಒಂದು ಸ್ಥಿತಿಯನ್ನು ತಲುಪಿದ್ರು ಅಂತಾದರೆ, ಆ ಒಂದು ಉತ್ತಂಗ ಸ್ಥಿತಿಯನ್ನು ತಲುಪಿದಾಗ ಅವರಿಗೆ ನೆಕ್ಸ್ಟ್ ಏನು ನಡಿಬಹುದು ಅನ್ನೋದು ಗೊತ್ತಾಗ್ತಿತ್ತು. ಆದರೆ ಅದಕ್ಕೆ ಅವರ ತಪಶಕ್ತಿ ವೆಚ್ಚ ಆಗ್ತಿತ್ತು. ಆ ಥರ ತಪಶಕ್ತಿ ವೆಚ್ಚ ಆದರೆ ಅವರ ಬಣ್ಣ ಕೂಡ ಬದಲಾಗ್ತಿತ್ತು, ಜೊತೆಗೆ ಅದನ್ನು ಗಳಿಸ್ಕೊಳ್ಳೋದಕ್ಕೆ ಅವು ಬಹಳ ಕಷ್ಟ ಆಗ್ತಿತ್ತು. ಅಂದರೆ ಅವರ ಅದುವರೆಗಿನ ಸಾಧನೆ ವ್ಯರ್ಥ ಆಗ್ತಿತ್ತು. ಆದರೂ ಕೂಡ ಅವರು ರಾಜನಿಗೆ ಎಲ್ಲ ರೀತಿಯ ಸಹಾಯ ಮಾಡ್ತಾರೆ. ಉತ್ಕಟವಾದ ಪ್ರಸಂಗಗಳಲ್ಲಿ ಅವರು ತಮ್ಮ ಶಕ್ತಿಯಿಂದಾಗಿ ಏನು ನಡೆಯುತ್ತೆ ಮುಂದಿನ ಕ್ಷಣದಲ್ಲಿ ಅಂತ ಹೇಳಿ ಅವನನ್ನು ಎರಡು ಸಂದರ್ಭದಲ್ಲಿ ಉಳಿಸ್ತಾರೆ. ಕೊನೆಯ ಹಂತದಲ್ಲಿ ಏನಾಗುತ್ತೆ ಅಂತಂದರೆ ಅವರಿಗೆ ಅರ್ಥ ಆಗುತ್ತೆ, ಅವರಿಗೆ ಅವರ ಶಕ್ತಿ ಎಲ್ಲ ವ್ಯಯ ಆಗಿ ಹೋಗಿರುತ್ತೆ. ಆಗ ಅವರು ಅದನ್ನು ಮನಸ್ಸು ಮಾಡಿದ್ರು ಅವರು ಅವನನ್ನು ಉಳಿಸೋಕ್ಕಾಗಲ್ಲ. ಜೊತೆಗೆ ಪರಿಸ್ಥಿತಿಯು ಹಾಗೆ ಬಂದಿರುತ್ತೆ. ಅಶೋಕ ತನ್ನ ದುಡುಕು ಸ್ವಭಾವದಿಂದ, ಯಾಕೆಂದರೆ ಅಶೋಕನ ಇಡೀ ಚಿತ್ರಣವನ್ನು ಅವರು ಕೊಟ್ಟಿರೋದ್ರಲ್ಲಿ ಉದ್ದಕ್ಕೂ ಅವನ ದುಡುಕು ಸ್ವಭಾವವನ್ನು, ಯಾಕೆಂದರೆ ಅದೇ ಅವನು ಹೆಂಡತಿ ಜೊತೆಗೆ ಹೇಗೆ ಮಾತಾಡ್ದಂತ ಅವರು ಓದಿದ್ರು ಆ ಥರ, ಅಥವಾ ಆ ಶೂರ್ಮಿಕೆ ಜೊತೆಗೆ ಮಾತಾಡೋದು, ಅಥವಾ ಅವನು ತನ್ನ ಮಹಾಮಾತ್ಯರು, ಅವರು ರುದ್ರದೇವರು ಅಂತೇಳಿ ಚಾಣಕ್ಯನ ವಂಶದವರು, ಅವರು ಎಂಥ ಅದ್ಭುತವಾದ ಪಾತ್ರವನ್ನು ಕಟ್ಟಿಕೊಟ್ಟಿದ್ದಾರೆ ಅಂತಂದರೆ ಆ ರುದ್ರದೇವರದು. ಆ ರುದ್ರದೇವರನ್ನು ಕೂಡ ಕೆಲವು ಸಂದರ್ಭದಲ್ಲಿ ವಿರೋಧಿಸ್ತಾನೆ ಅವನು, ಪ್ರಕಟವಾಗಿ ಅವರ ಎದುರಿಗೆ ಮಾತನಾಡ್ತಾನೆ. ಮಾತನಾಡುವಂಥ ವ್ಯಕ್ತಿತ್ವವೇ ಅಲ್ಲ ಅದು, ಆದರೂ ಕೂಡ ಮಾತಾಡುವಂಥ ದುಡುಕು ಸ್ವಭಾವ. ಆಮೇಲೆ ಅದೇ ರುದ್ರದೇವರು ತಾವು ಅವರು ಇಂಡಿಪೆಂಡೆಂಟ್ ವೈಯಕ್ತಿಕವಾಗಿ ಅವರೇ ಹೇಳ್ತಾರೆ, ಇಲ್ಲ ನಾವು ಯುದ್ಧ ಬೇಡ, ಸಂಧಾನಕ್ಕೆ ಹೋಗೋಣ ಅಂತೇಳಿ ಅವರೇ ಹೋಗ್ತಾರೆ. ಆಗ ಅಶೋಕನಿಗೆ ಮನಸ್ಸಿಲ್ದಿದ್ರೂ ಒಪ್ತಾನೆ, ಆ ಪ್ರಸಂಗದಲ್ಲಿ ಅವನು ಸ್ವಲ್ಪ ಸಂಯಮವನ್ನು ತೋರ್ತಾನೆ. ಆದರೆ ಬಹುತೇಕ ಅಶೋಕ ತನ್ನ ಚಕ್ರ, ಇವರು ಇಡೀ ಕಾದಂಬರಿನಲ್ಲಿ ಏನು ಮಾಡಿದ್ದಾರೆ ಅಂದರೆ ಅಶೋಕನನ್ನು ತಾಜಾ ಒಬ್ಬ ಮನುಷ್ಯನನ್ನಾಗಿ ಚಿತ್ರಿಸಿದ್ದಾರೆ. ಬಹಳ ನಾವೆಲ್ಲ ತಿಳ್ಕೊಂಡಾಗೆ ಅಶೋಕ ಅಂತ ಕಣ ಅವನು ಪೂರ್ಣ ಶಾಂತ, ಪೂರ್ಣ ಆ ಥರ ಇಲ್ಲೇ ಇಲ್ಲ. ಅವನಿಗೆ ಕೋಪ ಬರ್ತಿತ್ತು, ಅವನಿಗೆ ಆಸೆ ಇತ್ತು ಅವನು. ಆದರೆ ಒಂದು ಮಾತ್ರ ಇವರು ಅಶೋಕನ ಮೂಲಕ ಹೇಳಿದ್ದೇನು ಅಂತಂದರೆ, ಈ ದೇಶ ಉಳಿಬೇಕು ಅಂತಂದರೆ, ಅಂದರೆ ಜಂಬೂ ದ್ವೀಪ ಪರಕೀಯರಿಂದ ರಕ್ಷಿಸಲ್ಪಡಬೇಕು ಅಂತ ಆದರೆ ಅದಕ್ಕೆ ಒಂದು ಸಮರ್ಥವಾದ ಚಕ್ರವರ್ತಿ ಸ್ಥಾನ ಬೇಕು, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅಶೋಕನೇ ಬೇಕು. ಹಾಗಾಗಿ ಒಂದಿಷ್ಟು ಆ ದೃಷ್ಟಿಯಿಂದ ಅಶೋಕನ ಪರವಾಗಿ ಇವರ ಇಡೀ ಕಾದಂಬರಿ ಹೋಗುತ್ತೆ. ಆದರೆ ಅವರು 4 ಸ್ಥಾನಗಳನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಒಂದು ಪಾಟಲಿಪುತ್ರ, ಉತ್ತರ ತೋಸಲಿ, ದಕ್ಷಿಣ ತೋಸಲಿ, ಆಮೇಲೆ ದಂತಪುರ, ಅವೆಲ್ಲ ಇರುವಂತಹ ಜಾಗ. ಆ ಜಾಗಗಳನ್ನು ಇಟ್ಟುಕೊಂಡು ಒಂದೊಂದು ಅಧ್ಯಾಯಗಳನ್ನು ಆಯಾ ಜಾಗವನ್ನು ಕೇಂದ್ರವಾಗಿ ಇಟ್ಟುಕೊಂಡು ಅದನ್ನು ವಿಸ್ತರಿಸ್ತಾ ಹೋಗ್ತಾರೆ. ಅಲ್ಲಿ ಬಹಳ ಒಂಥರ ವಿಚಿತ್ರವಾದ ಇದೇನು ಅಂತಂದರೆ, ದಂತಪುರದಲ್ಲಿ ಬೌದ್ಧರ ಅಥವಾ ಇನ್ನೊಂದು ಜಾಗದಲ್ಲಿ ದಕ್ಷಿಣ ತೋಸಲಿಯಲ್ಲಿ ಜೈನರ ಈ ಥರದ ಪ್ರಾಬಲ್ಯ ಇರುವಂತಹ ಜಾಗ. ಜೊತೆಗೆ ಅವರು ಆ ಧರ್ಮಗಳ ಬಗ್ಗೆ ಅದು ಹೇಗೆ ಮಾತಾಡಿದ್ರು ಗೊತ್ತಿಲ್ಲ. ಆದರೆ ಇಡೀ ಅಶೋಕನ ವ್ಯಕ್ತಿತ್ವವನ್ನು ಅವರು ಅರ್ಥಶಾಸ್ತ್ರದ, ಕೌಟಿಲ್ಯನ ಅರ್ಥಶಾಸ್ತ್ರದ ಕಾರಿಕೆಗಳನ್ನು ಆಧರಿಸಿಯೇ ರುದ್ರದೇವರು ಅದನ್ನೇ ಮಾಡಿದ್ದಾರೆ, ಅಶೋಕ ಕೂಡ ಅದನ್ನೇ ಅನುಸರಿಸಿದ್ದಾನೆ. ಇಡೀ ಅಶೋಕನ ವ್ಯಕ್ತಿತ್ವ ಮತ್ತು ಅವನ ಆಡಳಿತ ಈ ಅರ್ಥಶಾಸ್ತ್ರವನ್ನು ಅವಲಂಬಿಸಿಯೇ ನಡೆದಿದೆ. ನಾವೆಲ್ಲ ತಿಳ್ಕೊಂಡ ಹಾಗೆ ಅದು ಬೌದ್ಧ ಧರ್ಮದ ಆಧಾರದಲ್ಲಿ ನಡೆದಿದೆ ಎನ್ನುವಂತಹ ಒಂದು ಸಂಕೇತ ನಮಗೇನೂ ದೊರೆಯೋದಿಲ್ಲ ಅದರಲ್ಲಿ. ಅದು ಇಡೀ ಕಾದಂಬರಿಯ ಉದ್ದಕ್ಕೂ ಅವರು ಈ 4 ಧರ್ಮಗಳ ಒಳಗು, ಜೊತೆಗೆ ಅವರು ಹೇಳಿದ ಹಾಗೆ ಧರ್ಮ ಮತ್ತು ರಾಜಕಾರಣವನ್ನು ಅಥವಾ ರಾಜಕೀಯವನ್ನು ಪೃಥಕ್ಕರಿಸಿ ನೋಡೋಕ್ಕಾಗಿಲ್ಲ, ಆಗಲ್ಲ ಅನ್ನೋದನ್ನು ಅವರು ಸ್ಥಿರಗೊಳಿಸಿದ್ದಾರೆ. ಮತ್ತು ಅದು ಕೂಡ ಪೂರ್ಣ ಸತ್ಯ. ಯಾಕೆಂದರೆ ಇಡೀ ಕಾದಂಬರಿಯನ್ನು ಓದಿದಾಗ ನಮಗನ್ಸುತ್ತೆ, ನಾವು ಧರ್ಮದ ವಿವಿಧ ಮಗ್ಗುಲುಗಳು ರಾಜಕೀಯದ ಮೇಲೆ, ಆವತ್ತಿನ ಆಡಳಿತದ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಾ ಇದ್ವು ಅನ್ನೋದನ್ನು ಸ್ಪಷ್ಟವಾಗಿ ಚಿತ್ರಣ ಮಾಡಿದರು. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈ ಬೌದ್ಧ ಧರ್ಮದಲ್ಲಿ ಏನಾಗುತ್ತೆ, ಅವರು ಯುವಕರು ಯುದ್ಧ ಸೈನ್ಯ ಸೇರುವ ಬದಲು ಎಲ್ಲರೂ ಬಿಕ್ಕುಗಳಾಗಿ ಹೊರಟೋಗ್ತಿದ್ರೆ ಹೋದರೆ ಸೈನ್ಯ ಕಟ್ಟುವುದು ಹೇಗೆ, ದೇಶದ ಆಡಳಿತ ನಡೆಸೋದು ಹೇಗೆ, ಇಂಥ ಪ್ರಸಂಗಗಳಿಂದ ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಹೇಳ್ತಾ ಅವರು ಇಡೀ ಕಾದಂಬರಿಯನ್ನು ಒಂದು ರೀತಿಯಾಗಿ ಈ ರಾಜಕೀಯ, ಧಾರ್ಮಿಕ ಮತ್ತು ಆ ಕಾಲದ ಬಂದಿರುವಂಥ ಸಾಮಾಜಿಕ ಏನು ಹೇಳಬೇಕು ಅದಕ್ಕೆ ಅಂಶಗಳನ್ನು ಆಧರಿಸಿ ಅವರು ಚಿತ್ರಿಸ್ತಾ ಹೋಗಿದ್ದಾರೆ. ಆದರೆ ಒಂದು ವಿಚಾರದಲ್ಲಿ ಅವರಿಗೆ ನಾನು ಮತ್ತೆ ಧನ್ಯವಾದ ಹೇಳ್ತೀನಿ. ಮೊದಲನೇ ಧನ್ಯವಾದ ಬಿಟ್ಟರೆ ಎರಡನೇದು, ಇದು ಇಷ್ಟು ದೊಡ್ಡದಾಗಿದೆಯಲ್ಲ, ನನಗೆ ನನ್ನ ಪ್ರಕಾಶಕರು ಯಾವಾಗಲೂ ಹೇಳ್ತಿದ್ರು, ನೀವು 400-450 ಪೇಜ್ಗಿಂತ ಕೆಳಗೆ ಇಳಿಯೋದೇ ಇಲ್ಲಪ್ಪ ನೀವು, ನಿಮ್ಗೆ ದೊಡ್ಡ ಇದು ಅಂತೇಳಿ. ನಾನು ಇವರು ಉದಾಹರಣೆ ಕೊಟ್ಟು ನಾನು ನನ್ನ ಪ್ರಕಾಶಕರಿಂದ ಬಚಾವಾಗ್ಬೋದು. ಆದರೆ ಈ ಕಾದಂಬರಿಯನ್ನು ನಾನು ಪೂರ್ಣ ಓದಿದೆ.
ನನಗೆ ಓದಿದ ನಂತರ ನಿಜವಾಗಿಯೂ ನನ್ನ ಆಲೋಚನೆಗಳ ಮೇಲೆ ಅದೆಷ್ಟು ಪರಿಣಾಮ ಬೀರ್ತು ಅಂತಂದರೆ, ಒಂದು ಕಾದಂಬರಿಯನ್ನು ಹೀಗೆಲ್ಲ ಬರೆಯಬಹುದಲ್ಲ ಅಂತ ಅನ್ನಿಸ್ತು. ನಾವೆಲ್ಲ ಈಗ ಉದಾಹರಣೆಗೆ ನಾನು ಬರೆದ ಕಾದಂಬರಿಗಳಲ್ಲಿ ನಾನು ಒಂದು ವಿಚಾರವನ್ನು ಇಟ್ಕೊಂಡು ಅದನ್ನು ಬರಿತಾ ಹೋದರೆ, ಇವರು ಅದೆಷ್ಟು ಮೊಗ್ಗಲುಗಳಿಂದ ಅದೆಷ್ಟು ಕೋನಗಳಿಂದ ಮಗಧವನ್ನು, ಅಶೋಕನನ್ನು, ಅಲ್ಲಿಯ ಧಾರ್ಮಿಕ ಸಂಸ್ಥೆಗಳನ್ನು, ಅದಾದ ಧರ್ಮಗಳನ್ನು ನೋಡ್ತಾ ನೋಡ್ತಾ ಅದೆಲ್ಲದನ್ನೂ ಬೆಸೆದು ನಮಗೆ ಇಡೀ ಕಾದಂಬರಿ ಎಲ್ಲೂ ಎಲ್ಲೂ ನಮಗೆ ಬೇಸರ ತರೋದಿಲ್ಲ. ಇಡೀ ಕಾದಂಬರಿಯನ್ನು ಓದ್ತಾ ಓದ್ತಾ ಎಲ್ಲೆಲ್ಲೂ ನಮಗೆ ಇಲ್ಲಿಗೆ ಇಲ್ಲಿಗೆ ಲಿಂಕ್ ಇಲ್ವೇನೋ ಹಾಗನ್ಸೋದೇ ಇಲ್ಲ. ಪ್ರತಿ ಪಾತ್ರಗಳು ಪ್ರಕಾಶ್ ಬೆಳವಾಡಿಯವರು ಆರಿಸಿ ಆರಿಸಿ ಓದಿದರು. ನಾನು ಇಲ್ಲಿರುವಂಥ ಯಾವುದೇ ಘಟನೆಗಳನ್ನು ಅಥವಾ ಸನ್ನಿವೇಶಗಳನ್ನು ವರ್ಣನೆ ಮಾಡಲ್ಲ, ಆದರೆ ಅವರು ಆ ಸನ್ನಿವೇಶಗಳನ್ನು ಅದೆಷ್ಟು ಚೆನ್ನಾಗಿ ನಿರ್ವಹಿಸಿದ್ದಾರೆ. ಮತ್ತು ಅವರ ಭಾಷೆ, ಅವರಿಗೆ ಅವರು ಸುಸಂಸ್ಕೃತರು, ನನ್ನಾಗಲ್ಲ, ನನಗೆ ಸಂಸ್ಕೃತ ಬರಲ್ಲ, ಆದರೆ ಅದರ ತಮ್ಮ ಆ ಭಾಷೆಯ ಪ್ರೌಢಿಮೆಯನ್ನು ಎಷ್ಟು ಚೆನ್ನಾಗಿ ಬಳಸಿದ್ದಾರೆ. ಮತ್ತು ಆ ಅರ್ಥಶಾಸ್ತ್ರದ ಆ ಕಾರಿಕೆಗಳನ್ನು ಯಥಾವತ್ತು ಹಾಗೆಯೇ ಹಾಗೆಯೇ ಅಲ್ಲಿ ಕೊಟ್ಟು ಅದರ ಅರ್ಥವನ್ನು ಹೇಳಿ ಅದರ ವಿವರಣೆಗಳನ್ನು ಕೊಟ್ಟು ಅದು ಹೇಗೆ ಆ ಕಾಲದ ಆಡಳಿತ ಪದ್ಧತಿಯಲ್ಲಿ ಈ ಅನುಸರಿಸಲ್ಪಟ್ಟಿದೆ ಮತ್ತು ಅನುಕರಿಸಲ್ಪಟ್ಟಿದೆ ಅನ್ನೋದನ್ನು ಹೇಳ್ತಾರೆ. ಇಂಥದ್ದೊಂದು ಕಾದಂಬರಿಯನ್ನು ಕೊಟ್ಟಿರುವಂಥ ಸಹನಾ ವಿಜಯಕುಮಾರ್ ಅವ್ರನ್ನ ಅಭಿನಂದಿಸ್ತಾ, ನಾನೇನು ಮಾತಾಡಿದ್ನ ಅನ್ನೋದು ನನಗೂ ಗೊತ್ತಿಲ್ಲ, ನಿಮ್ಗೇನು ಅರ್ಥ ಆಯ್ತೋ ಗೊತ್ತಿಲ್ಲ. ಆದರೆ ನಿಜ ಹೇಳಬೇಕು ಅಂತಂದರೆ ನೋಡಿ, ನಾವು ನಮ್ಮ ಇತಿಹಾಸವನ್ನು ಮತ್ತೆ ಮತ್ತೆ ಕಟ್ಕೊಳ್ಳದೆ ಹೋದರೆ ನಮ್ಮ ಇತಿಹಾಸವನ್ನು ಬೇರೆಯವರು ಕಟ್ಟೋ ಹಾಗಾಗತ್ತೆ. ಯಾಕೆ ಅಂತ ಕೇಳಿದ್ರೆ, until lions have their own historian, until lions have their own historians, story of the hunts will glorify the hunter. ಅಂದರೆ ನಮಗೆ ನಮ್ಮದೇ ಆದ ಇತಿಹಾಸಕಾರರು ಇಲ್ಲದೆ ಹೋದರೆ ನಮ್ಮ ವಸಾಹತುಶಾಹಿಗಳಿಂದ ಬಂದಿರುವಂಥ ನಮ್ಮ ಮನಸ್ಥಿತಿ ಏನಾಗುತ್ತೆ ಅಂದರೆ, ನಮಗೆ ಅವ್ರು ಹೇಳಿದ್ದೇ ನಿಜ ಅನಿಸುತ್ತೆ, ನಮ್ಮ ಕಥೆಯನ್ನು ನಾವು ಹೇಳ್ಕೊಳ್ಳೋದೇ ಇಲ್ಲ. ಆದರೆ ಇವತ್ತು ಸಹನಾದಂಥ ಹೆಣ್ಣು ಮಗಳೊಬ್ಬರು ಇಡೀ ದೇಶವನ್ನು ತಿರುಗಿ ನಮ್ಮ ಕಥೆಯನ್ನು ನಮಗೆ ಪುನರ್ರಚಿಸಿ ಕೊಡುವಂಥ, ನಮ್ಮ ಅಶೋಕನನ್ನು ನಮಗೆ ದಕ್ಕಿಸಿ ಕೊಡುವಂಥ ಅಶೋಕ ಕೂಡ, ಯಾಕೆಂದರೆ ಅವರ ಕಾದಂಬರಿನಲ್ಲಿ ಒಂದು ದೊಡ್ಡ ಅಂಶ, ಯಾರೂ ಒಂದು ರೀತಿ ಚಿತ್ರಣ ಮಾಡದೇ ಇರುವಂಥ ಒಂದು ಅಂಶ ಏನು ಅಂತಂತಂದರೆ, ಬೌದ್ಧ ಧರ್ಮ ನಮ್ಮ ದೇಶದಲ್ಲಿ ಯಾಕೆ ಏನು ಹೇಳಬೇಕು ಅದಕ್ಕೆ, ಇಳಿಮುಖವಾಗಿದೆ ಅಥವಾ ಅದು ಪ್ರಚಲಿತವಾಗಿಲ್ಲ ಅನ್ನೋದಕ್ಕೆ ಕಾರಣ ಏನು ಅಂತಂದರೆ, ಅದು ತನ್ನ ಸಾಂಸ್ಥಿಕ ಭಾರಕ್ಕೆ ತಾನೇ ಕುಸಿದೇವಿನ ಯಾರೂ ಅದನ್ನೇನು ಹಾಳು ಮಾಡಿಲ್ಲ. ಅದು ಅಶೋಕನಂಥ ಅಥವಾ ಮೌರ್ಯ ಸಿಂಹಾಸನದಂಥವರ ಒಂದಿಷ್ಟು ಕೃಪಾ ಕಟಾಕ್ಷ ಇದ್ದರೂ ಕೂಡ ಅಲ್ಲಿ ನಡೆದಿರುವಂಥ, ಅಲ್ಲಿ ನಡೆಯುವಂಥ, ಯಾಕೆಂದರೆ ಧರ್ಮ ಸಾಂಸ್ಥಿಕ ರೂಪ ಪಡೆದಾಗ ಏನಾಗತ್ತೆ ಅಂತಾದರೆ ಅದರಲ್ಲಿ ಆ ಧರ್ಮದವರು ಕೆಡವುದಷ್ಟೇ ಅಲ್ಲ, ಬೇರೆ ಬೇರೆಯವರು ಕೂಡ ಬಂದು ಒಳ ಸೇರಿ ಅಲ್ಲಿ ಇದರಲ್ಲಿ ಭಾಳ ಚೆನ್ನಾಗಿ ಅದನ್ನು ತಂದಿದ್ದಾರೆ. ಏನು ಅಂತಂದರೆ, ಇವರ ಬಿಕ್ಕು ಸಂಘಕ್ಕೆ ಹೋಗಿ ಯಾರೋ ಒಬ್ಬ ಇವನ್ ಸೇರ್ಕೋತಾನೆ ಗೂಢಚಾರ, ಆಮೇಲೆ ಗೂಢಚಾರರೇ ಬಂದು ಅಲ್ಲಿ ಆ ಮಂಕನಂಥ ಪಾತ್ರಗಳನ್ನೆಲ್ಲ ನೋಡಿದಾಗ ಅದು ಎಷ್ಟು ಚೆನ್ನಾಗಿ ಅದನ್ನು ತರ್ತಾರೆ ಅಂತಂದರೆ, ಈ ಧರ್ಮಗಳು ಕೂಡ ಎಲ್ಲ ಒಂದು ಕಡೆ ಆ ಥರ ರೂಪ ತಗೊಂಡಾಗಿ, ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಮ್ಮ ಹರಿದ್ವಾರಕ್ಕೆ ನೀವು ಹೋದರೆ ಅಥವಾ ಋಷಿಕೇಶಕ್ಕೆ ಹೋದರೆ ಅಲ್ಲಿ ಕಾವಿ ಉಟ್ಟವರೆಲ್ಲ ಸನ್ಯಾಸಿಗಳು ಅಂತ ನಾವು ಗೌರವ ಕೊಡ್ತೀವಿ. ಆದರೆ ಅದರಲ್ಲಿ ಕೆಲವರು ಕೊಲೆಪಾತಕರು ಅವರು ಇವರು ತಪ್ಪಿಸ್ಕೊಂಡು ಹೋದವರು ಕೂಡ ಇದ್ದಾರೆ. ಆದರೆ ಸಂಖ್ಯೆ ಕಡಿಮೆ ಇರ್ಬೋದು, ಆ ಕಾಲದಲ್ಲಿ ಸಂಖ್ಯೆ ಜಾಸ್ತಿ ಇತ್ತೇನೋ. ಅದನ್ನು ಇವರು ಬರೆದಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.